ಒಬ್ಬ ಬೇಜವಾಬ್ದಾರಿ ಹುಡುಗ ಬದಲಾಗೋ ಕತೆ ಇದು. ಅಂದ್ರೆ ಇಂಥ ಮಗ ಈ ಮನೇಲಿ ಹುಟ್ಟಬಾರ್ದು, ಇಂಥ ಮಗ ನಮ್ ಗಲೀಲಿ ಇರಬಾರ್ದು, ಇಂಥ ಫ್ರೆಂಡ್ ನಮ್ಗೆ ಇರಬಾರ್ದು ಅಂತ ಹೇಳ್ಕೊ ಬೇರೆ ಪಾತ್ರಗಳು ಹೇಳುತ್ತೆ. ಎಂಡಿಗೆ ಅವ್ನು ಏನ್ ರಿಯಲೈಸ್ ಮಾಡ್ಕೊತಾನ ಅನ್ನೋ ಕತೆ. ಅಂದ್ರೆ ಬಹಳ ಪ್ರಚಲಿತವಾದಂತ ಕತೆ. ಅಂದ್ರೆ ಸುಮಾರು ಮನೆಗಳಲ್ಲಿ, ಸುಮಾರು ಏರಿಯಾಗಳಲ್ಲಿ ಈ ಥರದ ಹುಡುಗರು ಇರ್ತಾರೆ, ಜವಾಬ್ದಾರಿನೇ ಇರಲ್ಲ ಅವ್ರಿಗೆ. ಕೆಲವು ಕಡೆ ಸಿನಿಮಾ ಬೇರೆ ತರ ಕನೆಕ್ಟ್ ಆಗುತ್ತೆ. ಚಂದನ್ ಚೆನ್ನಾಗಿ ಮಾಡಿದ್ದಾರೆ. ಚಂದನ್ ಅಮ್ಮ ಕ್ಯಾರೆಕ್ಟರ್ ಮಾಡಿರೋ ಯಮುನಾ ಅವರು, ಮತ್ತೆ ಆ ತಾತ ಕ್ಯಾರೆಕ್ಟರ್ ಮಾಡಿರೋರು, ಆಮೇಲೆ ನಮ್ಮ ದುರ್ಗಾ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಎಲ್ಲ ಚೆನ್ನಾಗಿದೆ. ಒಳ್ಳೆ ಕಮರ್ಷಿಯಲ್ ಸಿನಿಮಾ, ಆಡಿಯನ್ಸ್ಗೆ ಇಷ್ಟ ಆಗುತ್ತೆ.
ನಮಸ್ಕಾರ, ನಾನು ರಘು ನಿಡುವಳ್ಳಿ, ಸಿನಿಮಾ ಡೈಲಾಗ್ ರೈಟ್ರು. ಈ ಸಿನಿಮಾ ತುಂಬ ರಾಜರತ್ನಾಕರ ಏನು ನೋಡಿದೆ, ತುಂಬ ಮನಸ್ಸು ಮುಟ್ಟುವಂಥ ಸಿನಿಮಾ. ಕೆಲವು ಸಿನಿಮಾಗಳು ನೋಡಿದ ಮೇಲೆ ಕಾಡುತ್ತೆ, ಆ ಥರದೊಂದು ಸಿನಿಮಾ. ಟೋಟಲ್ ಆಗಿ ನಮ್ಮ ಚಂದನ್ ಅವರಾಗಲಿ, ಚೇತನ್ ದುರ್ಗ ಆಗಲಿ, ಡಿಗ್ರಿ ನರೇಶ್ ಅವರಾಗಲಿ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತು ಇಡೀ ಟೀಮ್ ತಂಡ, ವೀರೇಶ್ ಭರಮಸಾಗರ್ ಅವರು ಏನು ಮಾಡಿದ್ದಾರೆ ಫಸ್ಟ್ ಟೈಮು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹರ್ಷವರ್ಧನ್ ಅವ್ರ ಮ್ಯೂಸಿಕ್ ಅದಕ್ಕೆ ಪೂರಕವಾಗಿದೆ. ದಯವಿಟ್ಟು ಇದನ್ನ ಥಿಯೇಟ್ರಿಗೆ ಬಂದು ನೋಡಬೇಕು. ಅದು ಬಿಟ್ಬಿಟ್ಟು OTT ಮತ್ತೊಂದು ಅಲ್ಲ. ಇದು ತುಂಬ ಒಳ್ಳೆಯ ಸಿನಿಮಾ, ಕನ್ನಡ ಸಿನಿಮಾ. ಇತ್ತೀಚಿನ ದಿನಗಳಲ್ಲಿ ನಾವು ಮಾತಾಡ್ತಿರ್ತೀವಲ್ಲ, ಕತೆಗಳೆಲ್ಲ ಸಿನಿಮಾದಲ್ಲಿ ಬರೀ ಗಿಮಿಕ್ ಮಾಡ್ತಾರೆ ಅಂತ, ಆ ಥರ ಏನಿಲ್ಲ. ಒಂದು ಜಿನೈನ್ ಎಫರ್ಟು, ಒಂದು ಪ್ರಾಮಾಣಿಕವಾದ ಪ್ರಯತ್ನ, ಒಂದು ಆನೆಸ್ಟ್ ಎಫರ್ಟ್ಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ನಿಜವಾಗಿ ಇದು ಯಾವುದೋ ಮನಸ್ಸಿಂದ ಹೇಳ್ತಿರುವಂಥ ಮಾತುಗಳು. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ಈ ಸಿನಿಮಾನ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಇವಾಗ ತಾನೇ ನಮ್ಮ ರಾಜರತ್ನಾಕರ ಸಿನಿಮಾ ನೋಡಿದೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದೊಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಒಂದು ಒಳ್ಳೆ ಕತೆ ಇರ್ತಕ್ಕಂಥ, ಆಮೇಲೆ ಈಗಿನ ಜನ್ರೇಷನ್ಗೆ ತುಂಬ ಜನ ತುಂಬ ಕುಟುಂಬದಲ್ಲಿ ಈ ಥರ ಕ್ಯಾರೆಕ್ಟರ್ಗಳು ಇರ್ತವೆ. ತನ್ನ ಕುಟುಂಬನ ಮರೆತು ಬದುಕುವಂಥ ಕ್ಯಾರೆಕ್ಟರ್ಗಳು ತುಂಬ ಇರ್ತವೆ. ಅಂಥ ಪಾತ್ರಗಳು ನೋಡಬೇಕು. ಒಂದ್ಸಲ ಬಂದು ಈ ಸಿನಿಮಾ ನೋಡಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಮನೆ ಮಂದಿ ಎಲ್ಲ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಈ ಸಿನಿಮಾ ನೋಡ್ತೀರಾ. ದಯವಿಟ್ಟು ಇಂಥ ಕನ್ನಡ ಸಿನಿಮಾಗಳು, ಒಳ್ಳೊಳ್ಳೆ ಕಥೆಗಳು ಇರ್ತಕ್ಕಂಥ ಕನ್ನಡ ಸಿನಿಮಾಗಳು ಗೆಲ್ಲಬೇಕು. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. All the best Rajaratnakara. Thank you.
Sir, ಏನು ಇವತ್ತು ಟೈಟ್ಲು ರಾಜರತ್ನ ಅಂತ ಟೈಟ್ಲ್ ಇಟ್ಟಿದ್ದಾರೆ. ಒಬ್ಬ ರಾಜ ಆಗೋದಕ್ಕೋಸ್ಕರ ಯಾರಿಗೆ ಬೇಕಾದರೂ ಮೋಸ ಮಾಡಿ ಬದುಕುವಂಥ ಒಂದು ಇವತ್ತಿನ ಹುಡುಗರಿಗೆ ಭಾಳ ಅದ್ಭುತವಾದಂಥ ಸಂದೇಶನ ಕೊಟ್ಟಿದ್ದಾರೆ. ನಿರ್ದೇಶಕರು ಭಾಳ ಅದ್ಭುತವಾಗಿ ನಿರ್ದೇಶನ ಮಾಡಿದರೆ, ಅದು ತಕ್ಕಂತೆ ಚಂದನ್ ರಾಜ್ ಭಾಳ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಯುವಕರು ಈ ಸಿನಿಮಾನ ನೋಡಬೇಕು. ಯಾಕಂದರೆ ಇವತ್ತು ಶೋಕಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ತಾಯಿ ಮೇಲೆ ಮಮತೆ ಇರಲ್ಲ, ತಂದೆ ಮೇಲೆ ಪ್ರೀತಿ ಇರಲ್ಲ, ತಪ್ಪದ ಮೇಲೆ ಪ್ರೀತಿ ಇರಲ್ಲ, ಸೆಂಟಿಮೆಂಟ್ ಅನ್ನೋ ಅಟ್ಯಾಚ್ಮೆಂಟ್ ಇಲ್ಲದೆ ಜೀವನ ಮಾಡುವಂಥ ಯುವಕರಿಗೆ ನಿಜವಾಗ್ಲೂ ಹೇಳ್ತೀನಿ, ನಿರ್ದೇಶಕರು ಭಾಳ ಅದ್ಭುತವಾಗಿ ಈ ಕನ್ನಡ ಚಿತ್ರಣ ದಯವಿಟ್ಟು ಹೇಳ್ತೀನಿ, ಎಲ್ಲ ಕನ್ನಡ ಅಭಿಮಾನಿಗಳು ಬಂದ್ಬಿಟ್ಟು ಥಿಯೇಟ್ರಲ್ಲಿ ಗೆಲ್ಸುವಂಥ ಕೆಲಸ ಮಾಡಬೇಕು. ಎಲ್ಲ ಪ್ರತಿಯೊಬ್ಬ ಮನೆಯವರು ಬಂದು ಒಬ್ಬೊಬ್ಬರು ಬಂದು ಈ ಸಿನಿಮಾನ ನೋಡಬೇಕಾಗುತ್ತೆ. ಯಾಕಂದರೆ ಎಲ್ರಿಗೂ ಮನ ಮುಟ್ಟುವಂಥ ಒಂದು ಸಂದೇಶ. ನಿಜವಾಗ್ಲೂ ಹೇಳ್ತೀನಿ, ಕಣ್ಣೀರು ಬರ್ಸುತ್ತೆ ಕೆಲವೊಂದು ಸನ್ನಿವೇಶಗಳು. ತನ್ನ ಸ್ವಾರ್ಥಕ್ಕೋಸ್ಕರ ಅವನು ಏನೇನೆಲ್ಲ ಮಾಡ್ತಾನೆ ಅನ್ನೋದನ್ನ ಕೊನೆಗೆ ಆತನಿಗೆ ಒಂದು ಬುದ್ಧಿ ಬರುವಂಥ ಕೆಲಸ ನಮ್ಮ ನರೇಶ ಬಹಳ ಅದ್ಭುತವಾಗಿ ಆತನೂ ಸಹ ನಟನೆ ಮಾಡಿದ್ದಾನೆ. ದಯವಿಟ್ಟು ಎಲ್ಲ ಕನ್ನಡ ಅಭಿಮಾನಿಗಳು ಕನ್ನಡ ಚಿತ್ರನ ಪ್ರೋತ್ಸಾಹ ಮಾಡಿ. ಇದು ಮಾಧ್ಯಮದವರು ಸಹ ದಯವಿಟ್ಟು ಈ ಚಿತ್ರನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನೀವೇ ಪ್ರಚಾರನ ಕೊಡಬೇಕು. ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಯಾವುದು ಇವತ್ತು ಉಳಿತಾ ಇಲ್ಲ. ಇದು ಉಳಿಯುವಂಥ ಕೆಲಸ ಎಲ್ಲ ಕನ್ನಡಿಗರು ಮಾಡಬೇಕು, ಮಾಧ್ಯಮದವರು ಮಾಡಬೇಕು. ಎಲ್ಲರಲ್ಲಿ ತಾವು ಹಂಬಲ್ ರಿಕ್ವೆಸ್ಟು, ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಭಾಳ ಅದ್ಭುತವಾಗಿದೆ ಸಿನಿಮಾ, ಪ್ರತಿಯೊಬ್ಬರು ನೋಡಬೇಕಾಗಿರುತ್ತೆ ಸಿನಿಮಾ ಇದು. ಯಾಕಂದರೆ ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಸನ್ನಿವೇಶ ಅಂತೂ ಆ ಹೆಣದ ಮುಂದೆ, ಹೆಣದ ಹಿಂದೆ ಕಾಸಾಯುವ ಸನ್ನಿವೇಶ ನೋಡಿ, ಒಂದು ಪ್ರೀತಿಗೋಸ್ಕರ ಯಾವ ಥರ ಎಲ್ಲ ಒಬ್ಬ ಯುವಕರು ಬದಲಾಗ್ತಾರೆ ಅಂದರೆ ಏನು ಬೇಕಾ? ಒಬ್ಬ ಕುರುಡ್ರ ಹತ್ರ ಒಂದು ಕಾಸಿನ ಕದಿಯುವಂಥ ಕೆಲಸ, ಹೆಣದ ಬಿಸಾಕಿರೋದ್ರ ಆಯುವಂಥ ಕೆಲಸ ನಿಜವಾಗ್ಲೂ ಮನಸ್ಸಿಗೆ ತುಂಬ ಟಚ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕ್ಲಾಸಿ ಸಿನಿಮಾ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ, ಪ್ರತಿಯೊಬ್ಬರು ನೋಡಲೇಬೇಕಾಗಿರೋ ಸಿನಿಮಾ. ಆ್ಯಂಡ್ ಕ್ಯೂಟ್ ಸ್ಟಾರ್ ಚಂದನ್ ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಮತ್ತು ಇನ್ನೂ ಹಲವಾರು ಕಲಾವಿದರಿದ್ದಾರೆ, ತಾತನ ರೋಲು, ಅಮ್ಮನ ರೋಲು, ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಅದ್ರ ಹಿಂದೆ ಕೆಲಸ ಮಾಡಿರೋರು ಕತೆಗಾರರು, ಕೊರಿಯೋಗ್ರಫರು, ಜೈನ್ ಮಾಸ್ಟರು, ಪ್ರತಿಯೊಬ್ಬರು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ ಕೈ ಎತ್ತಿ ಮುಗಿಬೇಕು ಇಂಥ ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿರೋದಕ್ಕೆ. ಸೊ ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಹೋಗಿ ನೋಡಿ. And all the very best ಎಲ್ರಿಗೂ. ಇಡೀ ತಂಡಕ್ಕೆ ಶುಭವಾಗಲಿ, ಶುಭವಾಗಲಿ, ಖಂಡಿತ ಶುಭವಾಗಲಿ ಅಂತ ಹಾರೈಸ್ತೀನಿ, ಮನಸಾರೆ ಹಾರೈಸ್ತೀನಿ. Thank you.
ರಾಜರತ್ನಾಕರ ಏನಂತಂದರೆ ಇಲ್ಲಿ ಬಂದಾಗ ಥಿಯೇಟ್ರಿಗೆ ನಾವೇನು ನಮ್ಮ ಸಿನಿಮಾಗಳಿಗೆಲ್ಲ ಹೋರಾಟ ಮಾಡಿದ್ವಲ್ಲ, ಅಂದರೆ ಒಂದು ಒಳ್ಳೆ ಕಂಟೆಂಟ್ ಇದ್ದಾಗ ಒಂದು ಸಿನಿಮಾನ ಒಂದು ತಂಡ ಆ ಒಂದು ಸಿನಿಮಾನ ಉಳಿಸ್ಕೊಳ್ಳೋದಕ್ಕೆ, ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಪ್ರತಿಯೊಬ್ಬರದ್ದು ಆಶಯ. ಆ ಒಳ್ಳೆ ಸಿನಿಮಾ ಮಾಡಿದ ನಂತರ ನಮ್ಮ ಜನಕ್ಕೆ ಅದನ್ನು ಯಾವ ಥರ ಅದನ್ನು ಕೈ ಹಿಡಿದು ಮುನ್ನಡೆಸ್ಬೇಕು ಅಂತ ಗೊತ್ತಾಗದಿದ್ದಾಗ ಈ ಥರದ್ದೆಲ್ಲ ಪ್ರಯತ್ನಗಳು, ಈ ಥರದ ಹೋರಾಟಗಳೆಲ್ಲ ನಡೆಯುತ್ತೆ. ಆ ತಂಡದ ನಾಯಕ ಅವ್ರು ಹೇಳಿದ್ರು, ಸರ್ ಎಷ್ಟೇ ಕಷ್ಟ ಆದರೂ ನಾವು ಸಿನಿಮಾ ಬಿಡಲ್ಲ, OTTಗೆ ಯಾವ ಕಾರಣಕ್ಕೂ ರಿಲೀಸ್ ಮಾಡಲ್ಲ, ನಮ್ಮ ಸಿನಿಮಾಗೆ ತುಂಬ ಒಳ್ಳೆ ರಿವ್ಯೂಸ್ ಬಂದಿದೆ ಅಂತ. ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಇವತ್ತಿನ ಸಮಾಜಕ್ಕೆ, ಇವತ್ತಿನ ಯುವ ಜನತೆಗೆ ದುಡಿಮೆ ದೇವರು, ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಸಂದೇಶನ ಇವ್ರದ್ದೇ ಆದ ಒಂದು ಬೇರೆ ರೀತಿಯ ಒಂದು ರೀತಿಯಲ್ಲಿ ಕೊಟ್ಟಿದ್ದಾರೆ. ಇಡೀ ಸಿನಿಮಾದ ಏನು ಟೆಕ್ನಿಕಲ್ ಟೀಮ್ ಇರ್ಬೋದು, ಡೈರೆಕ್ಟರು ಆ್ಯಂಡ್ ಮೈನ್ ಲೀಡಾಗಿ ಮಾಡಿರುವಂಥ ಚಂದನ್ ಅವರು, ಆಮೇಲೆ ಚೇತನ್ ದುರ್ಗಾ, ಆಲ್ ಏನು ಆರ್ಟಿಸ್ಟ್ ಆ್ಯಂಡ್ ಪ್ರೊಡಕ್ಷನ್ನು ಅಷ್ಟೇ ಒಂದು ಕ್ವಾಲಿಟಿ ಪ್ರೊಡಕ್ಷನನ್ನು ಟ್ರೈ ಮಾಡಿದ್ದಾರೆ. ನನಗೇನಂದರೆ ಈ ಥರದ ಸಂದರ್ಭಗಳಲ್ಲಿ ಯಾವ ಥರ ಆಗುತ್ತೆ ಅಂದರೆ, ಏನಪ್ಪ ಇಷ್ಟೆಲ್ಲ ನಾವೊಂದು ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡಿರ್ತಾರೆ, ಆ ಸಿನಿಮಾನ ರೀಚ್ ಮಾಡೋದಕ್ಕೆ ಇಷ್ಟೆಲ್ಲ ಒದ್ದಾಟ ಮಾಡಬೇಕಲ್ಲ. ಖಂಡಿತವಾಗೂ ಒಂದು ಹೊಸ ತಂಡ ಹೊಸ ರೀತಿ ಪ್ರಯತ್ನ ಮಾಡಿದಾಗ ನೀವು ಒಂದು ಸಣ್ಣ ಮಟ್ಟದಲ್ಲಿ ಬೆನ್ತಟ್ಟಿದ್ರೆ ಈ ಥರದ ಹತ್ತಾರು ಪ್ರಯತ್ನಗಳು ಮುಂದೆ ಈ ಥರ ತಂಡದಿಂದ ಬರುತ್ತೆ. ಒಂದು ಸಿನಿಮಾ ನೋಡೋ ಪ್ರಯತ್ನ ಮಾಡಿ, ಯಾಕೆಂದರೆ ತುಂಬ ಥಿಯೇಟರ್ಗಳಲ್ಲಿ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಒಂದು ಸಿನಿಮಾನ. ಇವತ್ತು ಯಾವ ಪರಿಸ್ಥಿತಿಲಿದೆ ಅಂತಂದರೆ ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ ಹತ್ತಾರು ಭಾಷೆಗಳಿಂದ ಬೇರೆ ಬೇರೆ ರೀತಿಯ ಸಿನಿಮಾಗಳು, ಬೇರೆ ಬೇರೆ ರೀತಿಯ ಜಾನರ್ ಸಿನಿಮಾಗಳು ಬರೋದ್ರಿಂದ ನಮ್ಮ ಕನ್ನಡದ ಸಿನಿಮಾಗಳಿಗೆ ಕರ್ನಾಟಕದಲ್ಲಿ ತುಂಬ ಒಂದು ಕಷ್ಟದ ಪರಿಸ್ಥಿತಿ ಇದೆ. ನೀವು ಆದಷ್ಟು ಬೇಗ ನೋಡಿ ಸಿನಿಮಾನ ಕೈ ಹಿಡಿದ್ರೆ ಖಂಡಿತವಾಗೂ ಆ ತಂಡಕ್ಕೆ ಒಳ್ಳೇದಾಗುತ್ತೆ. Thank you, ನಮಸ್ತೆ.
ನಮಸ್ಕಾರ.
ನಮಸ್ಕಾರ.
ಸಿಹಿ ಕಹಿ ಗೀತಾ, ಸಿಹಿ ಕಹಿ ಚಂದ್ರು.
ಸಿಹಿ ಕಹಿ ಚಂದ್ರು.
ನಾವು ಸುಮಾರು ವರ್ಷದಿಂದ ಕನ್ನಡ ಚಿತ್ರರಂಗದಲ್ಲಿ ಕಿರುತೆರೆಯಲ್ಲಿ ಕಲಾವಿದರಾಗಿ ಅಭಿನಯಿಸ್ತಾ ಇದ್ದೀವಿ. ಹಾಗೆ ಸುಮಾರು 30-40 ವರ್ಷದಿಂದ, ಅದಕ್ಕಿಂತ ಹಿಂದಿನಿಂದ ನಾವು ಸಣ್ಣವರಿದ್ದಾಗಲಿಂದಲೂ ಕೂಡ ಒಳ್ಳೆ ಸಾಂಸಾರಿಕ ಚಿತ್ರಗಳನ್ನ ನೋಡ್ತಾ ಬೆಳೆದವರು. ಜೀವನದಲ್ಲಿ ಒಂದು ಆದರ್ಶ, ಒಂದು ಪಾಠವನ್ನ ಕಲ್ತ್ಕೊಂಡು ಒಂದು ಒಳ್ಳೆಯ ಪ್ರಜೆಗಳಾಗಿ ಬಾಳ್ಬೇಕು ಅಂತ ಒಂದು ಕನಸು ಕಟ್ಕೊಂಡು ಒಂದು ಜೀವನವನ್ನ ಕಟ್ಕೊಂಡವರು. ಹೀಗೆ ಕಟ್ಕೊಳ್ಳೋದಕ್ಕೂ ಕೂಡ ಆದರ್ಶವಾದ ಸಿನಿಮಾಗಳನ್ನ ನಮಗೆ ಬಹಳ ಸಹಾಯ ಮಾಡಿತ್ತು. ಅಂದ್ರೆ ನನಗೆ ಸಣ್ಣವಳಿದ್ದಾಗ ಅಣ್ಣವ್ರ ಸಿನಿಮಾಗಳು, ವಿಷ್ಣುವರ್ಧನ್ ಸರ್ ಸಿನಿಮಾಗಳು, ಅನಂತ್ನಾಗ್ ಅವ್ರ ಸಿನಿಮಾ, ಶಂಕರ್ನಾಗ್ ಸಿನಿಮಾ, ಹಾಗೆ ಬಹಳ ಅದ್ಭುತವಾದ ಕತೆ, ಸಾಂಸಾರಿಕ ಕತೆ, ಜೀವನದ ಒಂದು ಪಾಠ ಹೇಳುವಂತ ಕತೆ, ಆ ಥರದ ಕತೆ ಇದ್ದಂಥ ಸಿನಿಮಾಗಳನ್ನ ನೋಡಿ ಆ ಥರ ಒಂದು ಆದರ್ಶವನ್ನ ನಮ್ಮ ಜೀವನದಲ್ಲಿ ಕಟ್ಕೊಂಡಿರುವಂಥವ್ರು. ಸೊ ಅಂತಹ ಆದರ್ಶವಾದ ಒಂದು ಕತೆ ಹೇಳೋದು ಜೊತೆಗೆ ಒಂದು ಬೇಜವಾಬ್ದಾರಿತನ ಮತ್ತು ಒಂದು ಸ್ವಾರ್ಥತೆಯಿಂದ ಕೂಡಿದ ಒಬ್ಬ ವ್ಯಕ್ತಿ ಹೇಗೆ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಬಹುದು, ಅಥವಾ ಅವ್ನಿಗೆ ಏನು ಗೊತ್ತಾಗೋದೇ ಇಲ್ಲ. ಈಗಿನ ಯುವ ಪೀಳಿಗೆ ನೋಡ್ತಾ ಇದ್ದಾಗ ಏನ್ ಇವ್ರಿಗೆ ಯಾರಿಗೂ ಒಂದು ಜೀವನದಲ್ಲಿ ಒಂದು ಉದ್ದೇಶ ಇಲ್ವಾ, ಒಂದು ಗುರಿ ಇಲ್ವಾ ಅಂತ ಅನಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ಬಹಳ ನೀಟಾಗಿ ನಮ್ಮ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ. ರಾಜರತ್ನಾಕರ ಸಿನಿಮಾದಲ್ಲಿ ನಮ್ಮ ಚಂದನ್ ರಾಜ್ ಅದ್ಭುತವಾಗಿ ಅಭಿನಯಿಸ್ತಿದ್ದಾರೆ. ನಮ್ಮ ಆಶಾರಾಣಿ ಮತ್ತೆ ನಾಗೇಶ್ ಅವರ ಮಗ. ಇವರ ಅಂದ್ರೆ ಆಶಾರಾಣಿಯವರ ತಾಯಿ ಕೂಡ ನಮ್ಮ ಪಾಪ ಪಾಂಡುವಿನಲ್ಲಿ ಕಂಟಿನ್ಯೂಸ್ ಆಗಿ ಬಹಳಷ್ಟು ಎಪಿಸೋಡ್ಗಳಲ್ಲಿ ನಮ್ಮ ಜೊತೆ ಕೆಲಸ ಮಾಡಿದಂಥವ್ರು, ಅಭಿನಯಿಸಿದಂಥವ್ರು. ಸೊ ಹಂಗಾಗಿ ಅವ್ರ ಮನೆಯ ಮತ್ತೊಂದು ಕುಡಿ ಕಲಾವಿದ, ಇಲ್ಲಿ ನಾನು ಕಲಾವಿದ ಅಂತಾನೆ ಹೇಳ್ತೀನಿ, ಒಂದು ಕಲಾವಿದ ದೊಡ್ಡ ಸ್ಟಾರ್ ಆಗಿ ಮಿಂಚುವಂತ ಎಲ್ಲಾ ಲಕ್ಷಣಗಳನ್ನ ಹೊಂದಿರುವಂತ ಚಂದನ್ ರಾಜ್ ಅಭಿನಯದಲ್ಲಾಗ್ಲಿ ಮತ್ತೆ ಆಕ್ಷನ್ ಅಲ್ಲಾಗ್ಲಿ ಪ್ರತಿಯೊಂದು ಒಂದು ಆ ಸ್ವ್ಯಾಗು, ಆ ಸ್ಟೈಲು, ಎವ್ರಿಥಿಂಗ್ ತುಂಬಾ ಚೆನ್ನಾಗಿ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನನ್ಗಂತೂ I am ಇವತ್ತು ಈ ಕ್ಷಣದಿಂದ ನಾನು ಅವರ ಚಂದನ್ ರಾಜ್ ಅವರ ಫ್ಯಾನ್ ಆಗಿದ್ದೀನಿ. ತುಂಬಾ ಖುಷಿ ಆಯ್ತು. ಪ್ರತಿಯೊಂದು ಪಾತ್ರನೂ ಕೂಡ ಅದ್ಭುತವಾಗಿ, ಆ ಅಜ್ಜ ಆಗ್ಲಿ, ಯಮುನಾ ಮೂರ್ತಿ ಅವ್ರು ಮಾಡಿರುವಂತಹ, ಯಮುನಾ ಅವ್ರು ಮಾಡಿರುವಂಥ ತಾಯಿ ಪಾತ್ರ, ಆಮೇಲೆ ಆ ಹುಡುಗಿ ಹೀರೋಯಿನ್ ಪಾತ್ರಧಾರಿಣಿ. ನಾನು ಮಾತಾಡ್ತಾ ಇದ್ರೆ I think ನಾನೇ ಮಾತಾಡ್ತಿರ್ತೀನಿ, ಚಂದ್ರು ಯಾವಾಗಲೂ ಮಾತಾಡ್ತಾರೆ, ಮಾತಾಡೋಕ್ಕೆ ನನಗೆ ಇದಿರಲ್ಲ. ಬಟ್ ಇವತ್ತು ನೋಡಿ, ಸಿನಿಮಾ ನೋಡಿ ತುಂಬ ನನಗೆ ಖುಷಿ ಆಯಿತು.
ಅವ್ರು ಮಾತಾಡ್ತಾ ಇದಾರೆ ಅಂತ ನಾನು ಸುಮ್ಮನೆ ಇದ್ದೀನಿ.
ಮತ್ತೆ ಮ್ಯೂಸಿಕ್ ಅಂತೂ ನೆಕ್ಸ್ಟ್ ಲೆವೆಲ್, ತುಂಬಾನೇ ಚೆನ್ನಾಗಿದೆ, ಎಲ್ಲಾನು ಅದ್ಭುತವಾಗಿ ಮಾಡಿದ್ದಾರೆ.
ಅದ್ಭುತವಾದಂಥ ಸಿನಿಮಾ ನೋಡುವಂಥ ಒಂದು ಅವಕಾಶ ಇವತ್ತು. ರಾಜರತ್ನಾಕರ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಆ್ಯಂಡ್ ಒಂದು ಪಾಠವನ್ನು ಸಮಾಜಕ್ಕೆ ಕಲಿಸುವಂಥ ಒಂದು ಸಿನಿಮಾ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆ ಹೆಣೆಯೋದ್ರಿಂದ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಸಂಭಾಷಣೆ ಇರ್ಬೋದು, ನಟನೆ ಇರ್ಬೋದು, ಛಾಯಾಗ್ರಹಣ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಡಿಟಿಂಗ್ ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಂಭಾಷಣೆ, ಎಡಿಟಿಂಗು
ಇಂಥ ಒಂದು ಅದ್ಭುತವಾದ ಪ್ರಯತ್ನಕ್ಕೆ ಯಶಸ್ಸು ಸಿಗಲೇಬೇಕು, ಗೆಲುವು ಸಿಗಲೇಬೇಕು. ಇವತ್ತು ಎರಡನೇ ವಾರ
ಅಲ್ಲ, ಇದು ಇಂಥ ಚಿತ್ರ, ಇಂಥ ಉತ್ತಮವಾದ ಚಿತ್ರನ ಗೆಲ್ಲಿಸದೇ ಇದ್ರೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅನ್ಸ್ಬಿಡತ್ತೆ. ಅಂದ್ರೆ ಕನ್ನಡ ಚಿತ್ರಗಳ ಅಭಿಮಾನಿಗಳಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಚಿತ್ರ ಖಂಡಿತವಾಗ್ಲಿ 100 ದಿನ ಓಡ್ಲೇಬೇಕು ಅಂತ ನನ್ನ ಹಾರೈಕೆ.
ತುಂಬ ಚೆನ್ನಾಗಿದೆ. ಇದೇ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಇವತ್ತು ಕನ್ನಡ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟ್ ಇದೆ. ಇಂಥ ಅದ್ಭುತವಾದ ಸಿನಿಮಾ ಬಂದಾಗಲೂ ನೀವು ಥಿಯೇಟ್ರಿಗೆ ಬರಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಉದ್ಧಾರ ಆಗೋದು ಹೇಗೆ? ಇಂಥ ಒಂದು ಅದ್ಭುತ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು. ಚಂದನ್ ರಾಜ್ ಅಂತ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅಂಥ ಒಬ್ಬ ಕಲಾವಿದ ನಮ್ಮ ಕರ್ನಾಟಕಕ್ಕೆ ಇವತ್ತು ಹೊಸದಾಗಿ ಒಬ್ಬ ಸ್ಟಾರ್ ಆಗಿ ಪರಿವರ್ತನೆ ಆಗ್ತಾನೆ ಅಂತ ಭಾಳ ಖುಷಿ ಆಗ್ತಿದೆ. ಎಷ್ಟೇ ಆದರೂ ನಮ್ಮ ಆರ್ಟಿಸ್ಟ್ ಮಗ ಅವನು. ಆಶಾರಾಣಿ ಮತ್ತು ನಾಗ ಅವರೆಲ್ಲ ನಮ್ಮ ಧಾರಾವಾಹಿ, ನಾಗೇಶ್ ಕುಮಾರ್ ಅವರೆಲ್ಲ ನಮ್ಮ ಧಾರಾವಾಹಿಲಿ ಕೆಲಸ ಮಾಡ್ತಿದ್ದವರು.
ನಾಗೇಶ್ ಕುಮಾರ್,
ಅವ್ರ ಮಗ ಅಂದಮೇಲೆ ನಮ್ಮ ಮಗ ಇದ್ದಂಗೆ. ಸೊ ನೀವೆಲ್ಲರೂ ಅವ್ರ ಮೇಲೆ ಪ್ರೀತಿ ತೋರಿಸಿ ಆಶೀರ್ವಾದ ಮಾಡಿ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ತಾರೆ.
Thank you, ಧನ್ಯವಾದ.